ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಬಿ ಕಾಮ್ನ ದ್ವಿತೀಯ ಸೆಮಿಸ್ಟರ್ನ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ B G S Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಹೊತ್ತಿನ ದಿನ ನಾನು ಬೇಸಿಕ್ ಕನ್ನಡ ಪುಸ್ತಕ ಅಲ್ಲಿ ಬರುವ ಪದ್ಯ ಗದ್ಯಗಳ ನೋಟ್ಸನ್ನು ತಯಾರಿಸಿ ಚರ್ಚಿಸ್ತಾ ಇದ್ದೇನೆ. ಈ ಹೊತ್ತಿನ ದಿನ Gandavati prathvi ಘಟಕ ಎರಡು Gandavati prathvi ಅನ್ನುವ ಈ ಪದ್ಯದ ನೋಟ್ಸನ್ನು ಅತ್ಯಂತ ಸರಳವಾಗಿ ಅದರ ಸಾರಾಂಶವನ್ನು ಇಲ್ಲಿ ನಿಮಗೆ ಕೊಡ್ತಾ ಇದ್ದೇನೆ. ಅದಕ್ಕಿಂತ ಪೂರ್ವದಲ್ಲಿ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗಾಗಲೇ ದ್ವಿತೀಯ ಸೆಮಿಸ್ಟರ್ನ ಬೇಸಿಕ್ ಕನ್ನಡ ನೋಟ್ಸ್ಗಳು ನಮ್ಮ ಚಾನಲ್ನಲ್ಲಿ ಇವೆ, ಅದರ ಉಪಯೋಗವನ್ನು ನೀವು ಪಡೆಯುವಂತಾಗಲಿ ವಿದ್ಯಾರ್ಥಿಗಳೇ. ಬನ್ನಿ ಈಗ Gandavati prathvi ಅನ್ನುವ ಈ ಪದ್ಯದ ಸಾರಾಂಶವನ್ನು ತಿಳಿಯೋಣ. ಮೊದಲಿಗೆ ಈ ಪದ್ಯದ ಲೇಖಕರು, ಈ ಘಟಕದ ಲೇಖಕರು ಯಾರು ಅಂತಂದರೆ ಟಿ ಯಲ್ಲಪ್ಪನವರು ಈ ಘಟಕದ ಪದ್ಯದ ಲೇಖಕರು ಆಗಿದ್ದಾರೆ. ಟಿ ಯಲ್ಲಪ್ಪನವರು ಒಬ್ಬ ಪ್ರಭಾವಿ ಆಧುನಿಕ ಕವಿ, ಯುವ ಕವಿ. ಇವರ ತಂದೆ ಶ್ರೀ ತಾಯಪ್ಪ, ಶ್ರೀ ತಾಯಪ್ಪನವರು ಇವರ ತಂದೆಯಾಗಿದ್ದಾರೆ. ಇವರ ತಾಯಿ ಶ್ರೀಮತಿ ಮುನಿಯಮ್ಮ ಅವರು ಇವರ ತಾಯಿ ಶ್ರೀಮತಿ ಮುನಿಯಮ್ಮ ಟಿ ಯಲ್ಲಪ್ಪನವರ ತಾಯಿ. ಇವರು ಎಲ್ಲಿ ಜನಿಸಿದರು ಅನ್ನೋದಾದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾರಾಯಣಪುರದಲ್ಲಿ ಇವರು ಜನಿಸ್ತಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾರಾಯಣಪುರದಲ್ಲಿ ಟಿ ಯಲ್ಲಪ್ಪನವರು ಜನಿಸಿದರು. ಆಮೇಲೆ ಟಿ ಯಲ್ಲಪ್ಪನವರು ಯಾವಾಗ ಜನಿಸಿದರು ಅಂತಂದರೆ ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಟಿ ಯಲ್ಲಪ್ಪನವರು ಜನಿಸ್ತಾರೆ. ನಾಡಿನ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರು, ನಾಡಿನ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರು ಟಿ ಯಲ್ಲಪ್ಪನವರು. ಪ್ರಬಂಧಕಾರರು, ಹಲವಾರು ರೀತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಬ್ಬ ಪ್ರಭಾವಿ ಲೇಖಕರಾಗಿ ಬೆಳೆದವರು. ಟಿ ಯಲ್ಲಪ್ಪನವರು ಪ್ರಬಂಧಕಾರರು, ವಿಮರ್ಶಕರು, ಆಕಾಶವಾಣಿ ಹಾಗೂ ದೂರದರ್ಶನ ಕಲಾವಿದರು ಕೂಡ ಹೌದು. ಆಕಾಶವಾಣಿ ದೂರದರ್ಶನದ ಕಲಾವಿದರು. ಪ್ರಸ್ತುತ K R Puram college K R Puram college ಪ್ರಥಮ ದರ್ಜೆಯ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜಿನಲ್ಲಿ ಕನ್ನಡ ಸ್ನಾತಕೋತ್ತರ ಬೆಂಗಳೂರು ಕೆ ಆರ್ ಪುರಂ ಕಾಲೇಜಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜಿನಲ್ಲಿ ಕನ್ನಡದಲ್ಲಿ ಕನ್ನಡ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ಮುಖ್ಯಸ್ಥರಾಗಿಯೂ ಕೂಡ ಕನ್ನಡ ಪ್ರಾಧ್ಯಾಪಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಇವರು ಬಹಳಷ್ಟು ಕೃತಿಗಳನ್ನು ಬರೀತಾರೆ. ಅದರಲ್ಲಿ ಮುಖ್ಯವಾಗಿ ನಮಗೆ ನಮ್ಮ ತಿಳುವಳಿಕೆಗೆ ಇರಬೇಕಾದದ್ದು ಕಡಲಿಗೆ ಕಳಿಸಿದ ದೀಪ, ಚಿಟ್ಟೆ ಮತ್ತು ಜೀವಯಾನ, ನವಿಗೆ ನವಿಲಿಗೆ ಬಿದ್ದ ಕತ್ತಲ ಕನಸು, ಕಣ್ಣ ಪಾಪೆಯ ಬೆಳಕು, ಇವು ಇವರ ಕವನ ಸಂಕಲನಗಳಾಗಿವೆ. ನಂತರ ಮಡಿವಾಳ ಮಾಚಿದೇವ, ಇದು ಸಂಶೋಧನಾ ಗ್ರಂಥವಾಗಿದೆ, ಸಂಶೋಧನಾ ಗ್ರಂಥ. ನಂತರ ಗೋಪಾಲ್ ಗೋಪಾಲಕೃಷ್ಣ ಅಡಿಗರು ಗೋಪಾಲಕೃಷ್ಣ ಅಡಿಗರು ಹಾಗೂ ಅನಂತರದ ಕನ್ನಡ ಸಾಹಿತ್ಯದ ಸಂಬಂಧಾಂತರಗಳ ಬಗ್ಗೆ ಪಿ ಎಚ್ ಡಿ ಪ್ರಬಂಧವನ್ನು ಬರೆದಿದ್ದಕ್ಕಾಗಿ ಇವರಿಗೆ ಪಿ ಎಚ್ ಡಿ ದೊರೆಯಿತು. ಇವರು ಕಡಲಿಗೆ ಕಳಿಸಿದ ದೀಪ ಕವನ ಸಂಕಲನವು ಅಂಕ್ಲೆಟ್ಸ್ ಅಂಕ್ಲೆಟ್ಸ್ ಎಂಬ ಹೆಸರಿನಲ್ಲಿ ಇಂಗ್ಲೀಷ್ಗೆ ಅದು ಅನುವಾದಗೊಂಡಿದೆ. ಅಂಕ್ಲೆಟ್ಸ್ ಎಂಬ ಹೆಸರಿನಿಂದ ಇಂಗ್ಲೀಷ್ಗೆ ಅದು ಟ್ರಾನ್ಸ್ಲೇಟ್ ಆಗಿದೆ. ಮುಂದೆ ಇಷ್ಟೆಲ್ಲ ಸಾಧನೆಯನ್ನು ಮಾಡಿರುವಂಥ ಈ ಟಿ ಯಲ್ಲಪ್ಪನವರಿಗೆ ಪ್ರಶಸ್ತಿಗಳು ಯಾವ್ಯಾವ ಪ್ರಶಸ್ತಿಗಳು ದೊರೆತವು ಅನ್ನೋದನ್ನು ನೋಡೋದಾದರೆ, ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಬರ್ತದೆ, ನಾಡೋಜ ಚನ್ನವೀರ ಕಣವಿ ಕಾವ್ಯ ಪ್ರಶಸ್ತಿ ಬಂತು, ಡಾಕ್ಟರ್ ಸಿದ್ಧಲಿಂಗಯ್ಯ ಕಾವ್ಯ ಪ್ರಶಸ್ತಿ ಬಂತು, ಕರ್ನಾಟಕ ದಲಿತ ಸಾಹಿತ್ಯ ಪರಿಷತ್ತಿನ ಕಾವ್ಯ ಪ್ರಶಸ್ತಿ, ವರ್ಧಮಾನ ಕಾವ್ಯ ಪ್ರಶಸ್ತಿ ಹಾಗೂ ಮುದ್ದಣ್ಣ ಕಾವ್ಯ ಪ್ರಶಸ್ತಿಗಳು ಇವರಿಗೆ ದೊರೆತ ಪ್ರಶಸ್ತಿಗಳು ಆಗಿವೆ. ಪ್ರಸ್ತುತ ಈ ಪದ್ಯವನ್ನು Gandavati prathvi ಅನ್ನುವ ಈ ಪದ್ಯವನ್ನು ಎರಡನೆಯ ಪದ್ಯ, ಪದ್ಯ ಎರಡು, ಇಲ್ಲಿ ಆಯ್ಕೆಯನ್ನು ನೋಡೋದಾದರೆ ಆಯ್ಕೆ ಅತ್ಯಂತ ಮುಖ್ಯವಾಗಿ ನಮಗೆ ಬೇಕು. ನೀವು ಐದು ಅಂಕಕ್ಕೆ ಮತ್ತು ಹತ್ತು ಅಂಕಕ್ಕೆ ಉತ್ತರಿಸಬೇಕಾದರೆ ಅಲ್ಲಿ ಈ ಪದ್ಯದ ಮತ್ತು ಗದ್ಯದ ಆಯ್ಕೆಯನ್ನು ಏನಾದರೂ ಪತ್ರಿಕೆಯಲ್ಲಿ ಪೇಪರ್ನಲ್ಲಿ ಬರೆದರೆ ಅದಕ್ಕೆ ಸ್ವಲ್ಪ ಹೆಚ್ಚಿನ ಅಂಕಗಳು ಬರುವಂಥ ಸಾಧ್ಯತೆ ಇದೆ. ಆಯ್ಕೆ ನೋಡೋಣ. ಪ್ರಸ್ತುತ ಪದ್ಯ ಎರಡು Gandavati prathvi ಅನ್ನು ಟಿ ಯಲ್ಲಪ್ಪನವರು ಬರೆದ ಚಿಟ್ಟೆ ಮತ್ತು ಜೀವಯಾನ ಚಿಟ್ಟೆ ಮತ್ತು ಜೀವಯಾನ ಎಂಬ ಕವನ ಸಂಕಲನದಿಂದ ನಾವು ಆಯ್ದುಕೊಳ್ಳಲಾಗಿದೆ. ಈ ಪದ್ಯವನ್ನು ಅಧ್ಯಯನ ಮಾಡುವುದರಿಂದ ನಮಗೆ ದೊರೆಯಬಹುದಾದ ಆಶಯ ಭಾವ, ಪ್ರಕೃತಿಯ ಸಿರಿಯು ನಿತ್ಯ ನೂತನವಾದದ್ದು, ಯಾವಾಗಲೂ ಅದು ನೂತನವೇ.
ಅಷ್ಟೇ ಅಲ್ಲ, ಚೈತನ್ಯಮಯವಾದದ್ದು ಎಂದು ನಂಬಿದ್ದ ಕವಿ ಈ ಕವನದ ಉದ್ದಕ್ಕೂ ಪ್ರಕೃತಿಯನ್ನು ಹೆಣ್ಣೆಂದು, ಹೆಣ್ಣು ಮಗಳೆಂದು, ಭೂಮಾತೆಯೆಂದು, ಭೂತಾಯಿಯೆಂದು, ಭುವನೇಶ್ವರಿಯೆಂದು ಭಾವಿಸಿ ಆಕೆಯ ನಿತ್ಯ ನಿರಂತರ ಚಟುವಟಿಕೆಗಳನ್ನು ವಿವರಿಸುತ್ತಾ ಹೋಗುತ್ತಾರೆ. ಮಾನವನ ಕುಲದ ಜಡತ್ವವನ್ನು ಅಳಿಸಿ ಹಾಕಿ ಚೈತನ್ಯವನ್ನು ತುಂಬುವ ಶಕ್ತಿ ಪ್ರಕೃತಿ ಮತ್ತು ಆಕೆಯ ಪರಮ ಸೌಂದರ್ಯಕ್ಕೆ ಮಾತ್ರ ಸಾಧ್ಯ ಎಂಬುದನ್ನು ಇಲ್ಲಿ ವಿವರಿಸಿದ್ದಾರೆ. ನೆಲಮುಗಿಲುಗಳ ನಡುವೆ ಸೇತುವೆಯಾದ ಪ್ರಕೃತಿ ನಮ್ಮೊಳಗಿನ ಹೊಸತನಕ್ಕೆ ಪೂರಕ ಮತ್ತು ಪ್ರೇರಕವಾದ ಸಂಗತಿಯನ್ನು ನೀಡ್ತದೆ. ಮನುಷ್ಯನ ಚಟುವಟಿಕೆಗಳಿಗೆ ಆಧಾರ ಮೂಲ. ಅದಕ್ಕಾಗಿ ಈ ಪದ್ಯಗಳ ಒಂದೊಂದು ಪದ್ಯಗಳ ಸಾರಾಂಶವನ್ನು ನೋಡುತ್ತಾ ಹೋಗೋಣ. ಮೊದಲನೆಯ ಪದ್ಯ ನೋಡಿ ಹೀಗಿದೆ. ಒಂದನೆಯ ಪದ್ಯ, ಅವಳ ತುಟಿ ಅವಳ ತುಟಿ ಮುತ್ತಿನ ತೆನೆ, ತೊನೆದಾಡುವ ಫಲವತ್ತಾದ ಹೊಲ, ಮೂಗು ನತ್ತಿನ ಹೊಳಪದಲ್ಲಿ ಪಳಪಳ ಮಿರುಗುವ ಚಿನ್ನದ ಗಣಿ, ಅವಳು ಮುಗುಳು ನಕ್ಕಾಗೊಮ್ಮೆ ಹುಣ್ಣಿಮೆಯ ಬೆಳದಿಂಗಳು, ನಾಚಿದರೆ ಅರಳಿ ಹೂವಾಗುವುದು ನೈದಿಲೆಯ ಮುಗುಳು, ಎವೆ ತೆರೆದರೆ ಹಗಲು ಮುಚ್ಚಿದರೆ ಇರುಳು, ತಂಗಾಳಿ ತೀಡಿ ಮುಂಗುರುಳು, ಗಾಳಿಯಲ್ಲಿ ತೊಲೆ ತೊಲೆದಾಡಿದರೆ ತೊನೆದಾಡಿದರೆ ಆಗಬೇಕದು ತೊನೆದಾಡಿದರೆ ಸಾಕು ಕಾರ್ಮುಗಿಲು ಕರಗಿ ನೀರಾಗಿ ಭುವಿಗೆಲ್ಲ ಮಳೆಯ ಹನಿಯ ಹೊನಲು. ಇದು ಒಂದನೇ ಪದ್ಯ ಹೇಗಿದೆ, ಅದರ ಸಾರಾಂಶ ನೋಡಿ ಎಷ್ಟು ಚಂದ ಹೇಳ್ತಾರೆ. ಬಹಳ ಅದ್ಭುತವಾದ ಪದ್ಯ, ಬಹಳ ಅದ್ಭುತ ಅದ್ಭುತವಾದ ಪರಿಕಲ್ಪನೆ ಇದು ಟಿ ಯಲ್ಲಪ್ಪನವ್ರದ್ದು. ಟಿ ಯಲ್ಲಪ್ಪನವರು ಭೂಮಾತೆಯನ್ನು ಒಂದು ಸುಂದರವಾದ ಹೆಣ್ಣಿಗೆ ಹೋಲಿಸಿದ್ದಾರೆ. ಅವಳು ಸುಂದರವಾದ ಹೆಣ್ಣು, ಅವಳು ಪ್ರಕೃತಿ, ಪ್ರಕೃತಿ ಮಾತೆಯಾಗಿ ಭೂಮಾತೆಯಾಗಿ ನಮ್ಮನ್ನೆಲ್ಲ ಪೊರೆದಿದ್ದಾಳೆ. ಆಕೆ ಬಲು ಸುಂದರವಾದ ಲಕ್ಷಣಗಳನ್ನು ಹೊಂದಿದ್ದಾಳೆ. ಅವಳ ತುಟಿ ಎಂದರೆ ಮುತ್ತಿನಂಥ ತೆನೆಯನ್ನು ಹೊತ್ತಿರುವ ಫಲವತ್ತಾದ ಹೊಲ. ಅವಳ ಮೂಗು, ಆ ಮೂಗು ಮೂಗಿನಲ್ಲಿರುವ ನತ್ತು ಅಥವಾ ಮೂಗುಬಟ್ಟು ಯಾವುದು ಅಂತಂದರೆ ಪಳಪಳನೆ ಹೊಳೆಯುವ ಮೂಗುಬಟ್ಟು, ಅದು ಚಿನ್ನದ ಗಣಿಯಾಗಿದೆ. ಹಾಗೆ ಭೂಮಾತೆಯ ನಕ್ಕರೆ ಹುಣ್ಣಿಮೆಯ ಬೆಳದಿಂಗಳು. ಈ ಹುಣ್ಣಿಮೆಯ ಬೆಳದಿಂಗಳನ್ನು ಕವಿ ಅವಳ ನಗೆಗೆ ಹೋಲಿಸಿದ್ದಾನೆ. ಅವಳ ನಾಚಿಕೆಯನ್ನು ನೈದಿಲೆಯ ಅರಳುವಿಕೆಗೆ ಹೋಲಿಸಿದ್ದಾನೆ. ಅವಳು ನಾಚಿದರೆ ನೈದಿಲೆಯ ಮೊಗ್ಗುಗಳು ಅರಳಿದಂತೆ ಅಂತೆ. ಅವಳು ಕಣ್ಣು ಮುಚ್ಚಿದರೆ ಸಾಕು ರಾತ್ರಿ, ಹಗಲು ರಾತ್ರಿಗಳನ್ನು ಅವಳು ಕಣ್ಣು ಮುಚ್ಚಿ ತೆರೆದುವ ತೆರೆಯುವುದಕ್ಕೆ ಹೋಲಿಸಿದ್ದಾನೆ. ಅವಳು ಕಣ್ಣು ಮುಚ್ಚಿದರೆ ರಾತ್ರಿ, ಕಣ್ಣು ತೆರೆದರೆ ಹಗಲು. ಅವಳ ಕೇಶಕಾಂತಿ ಮುಂಗುರುಳು ಆಕಾಶದಲ್ಲಿ ಆ ಮುಂಗುರುಳು ಆಕಾಶದಲ್ಲಿ ತೇಲಾಡುವ ಕಾರ್ಮೋಡಗಳು, ಆ ಮುಂಗುರುಗಳ ಮುಂಗುರುಳುಗಳಿಗೆ ಗಾಳಿ ತೀಡಿ ತೊಯ್ದಾಡಿದರೆ ಸಾಕು, ಆ ಮುಂಗುರುಳು ಕಪ್ಪಾದ ಮುಂಗುರುಳುಗಳನ್ನು ಆಕಾಶದಲ್ಲಿ ತೇಲಾಡುವ ಕಾರ್ಮೋಡಗಳಿಗೆ ಹೋಲಿಸಿದ್ದಾನೆ ಕವಿ. ಆ ಕಾರ್ಮೋಡಗಳು ಕರಗಿ ನೀರಾದರೆ ಭೂಮಿಗೆಲ್ಲ ಮಳೆಯ ಹನಿಯ ಹೊನಲು. ಅದ್ಭುತವಾದ ಸಾರಾಂಶ. ಪದ್ಯ ಎರಡು ಹೀಗಿದೆ ನೋಡಿ. ಅವಳೊಮ್ಮೆ ಮಲಗಿ ಎದ್ದರೆ ಋತುಪರ್ವತ, ಮೈ ತೊಳೆದರೆ ಋತುಸ್ನಾನ, ಕನ್ನ ಕಾಡಿಗೆ ಕರಗಿ ಹಣೆಯ ಸಿಂಧೂರ ಅರಳಿಸಿ ಕೈಬಳೆಯ ಫಲಕ್ಕೆಂದು ಮೈ ಜುಮ್ಮೆಂದರೆ ಸಾಕು, ಶ್ರಾವಣ ಆಷಾಢಗಳು ಶಿಶಿರ ಹೇಮಂತಗಳು ಸಾಲು ಸಾಲಾಗಿ ನಿಂತು ಸಲಾಮು ಹೊಡೆದು ಪರಿಚಾರಿಕೆಗೆ ನಿಲ್ಲುವಳು. ಸಾರಾಂಶ ಹೀಗಿದೆ. ಭೂಮಂಡಲದಲ್ಲಿ ಉಂಟಾಗುವ ಋತುಮಾನಗಳ ಬದಲಾವಣೆಯನ್ನು ಕವಿಯು ಭೂತಾಯಿಯ ಮಲಗುವಿಕೆ ಮತ್ತು ಏಳುವಿಕೆಗೆ ಹೋಲಿಸಿದ್ದಾನೆ. ಅವಳು ಮಲಗಿದಾಗ ಒಂದು ಋತುಮಾನ ಸಂಭವಿಸಿದಂತೆ, ಅವಳು ಎದ್ದಾಗ ಮತ್ತೊಂದು ಋತುಮಾನ ಬದಲಾದಂತೆ. ಅವಳು ಮೈ ತೊಳೆದುಕೊಂಡರೆ ಅದು ಮಳೆಗಾಲವಂತೆ. ಆ ಮಳೆಗಾಲದಿಂದ ಪ್ರಕೃತಿಯು ಹಚ್ಚು ಹಸಿರಾದರೆ ಅವಳ ಹಣೆಯ ಮೇಲಿನ ಸಿಂಧೂರದಂತೆ, ಕೈ ಬಳೆಯಂತೆ, ಕಣ್ಣಿಗೆ ಕಾಡಿಗೆಯಂತೆ ಆ ಹಚ್ಚ ಹಸಿರಿನ ಒಂದು ನೋಟ. ಅವಳ ಮೈ ಜುಮ್ಮೆಂದರೆ ಸಾಕು ಭೂಕಂಪನ, ಮೈ ಜುಮ್ ಎನ್ನುವಿಕೆ ಅದು ಜೋರಾಗಿ ಬೀಸುವ ಗಾಳಿ. ಆವಾಗ ಉಂಟಾಗುವ ಶ್ರಾವಣ ಮಾಸ, ಆಷಾಢ ಮಾಸ, ಶಿಶಿರ ಹೇಮಂತ ಮಾಸಗಳು, ಈ ಎಲ್ಲ ಮಾಸಗಳನ್ನು ಒಂದಾದ ನಂತರ ಒಂದರಂತೆ ಈ ನಾಡಿನ ಜನರಿಗೆ ಒದಗಿಸುವಳು ತಾಯಿ ಭೂಮಾತೆ. ಪದ್ಯ ಮೂರು. ಅವಳ ಹೂವಂತ ಉಸಿರಿನ ಘಮ ಮರಗಿಡ ಮೈ ಸೋಂಕಿದರೆ ಸಾಕು, ವಸಂತ ವಿಲಾಸದೊಳು ಬಂದು ಅವಳ ಮೈ ಕಾವಲಿಗೆ ನಿಂದು ಕೋಕಿಲಗಳ ಅಭಿಸಾರದಲ್ಲಿ ಹೂಮನದ ಹುಡುಗಿಯ ಕೈ ಹಿಡಿದು ಹೂಮಂಚದ ಕುಂಚದಲ್ಲಿ ರೋಮಾಂಚನದ ಪರಿಮಳವು ಇಡುಗಿ ಒಣದ ತುಂಬೆಲ್ಲ ಮಣದ ತುಂಬೆಲ್ಲ ಶೋಭನ ಮೈಯೆಲ್ಲ ಹೂಬಣ ಅನ್ನೋದು ಈ ಪದ್ಯದ ಸಾರಾಂಶ ಹೇಗಿದೆ ನೋಡಿ. ಭೂತಾಯಿಯಲ್ಲಿ ಬೀಸುವ ತಂಗಾಳಿ, ಭೂತಾಯಿಯಲ್ಲಿ ಬೀಸುವ ತಂಗಾಳಿ ಅವಳ ಉಸಿರಿಗೆ ಹೋಲಿಸಿದ್ದಾನೆ ಕವಿ. ಆ ಉಸಿರೆಂಬ ತಂಗಾಳಿಯು ಗಿಡಮರಗಳಿಗೆ ತಾಗಿದರೆ ಸಾಕು, ವಸಂತ ಋತು, ವಸಂತ ಋತು ಉಂಟಾಗಿ ವಸಂತ ಋತು ಉಂಟಾಗಿ ಕುಣಿಯುವನು, ವಸಂತ ಬಂದು ಕುಣಿಯುವನು.
ಗಿಡ ಮರಗಳೆಲ್ಲವೂ ಚಿಗುರುವವು. ಗಿಡ ಮರಗಳೆಲ್ಲವೂ ಚಿಗುರಿ ಸ್ವಚ್ಛಂದವ ನೀಡುವವು. ಆ ಸ್ವಚ್ಛಂದವಾಗಿ ಕೋಗಿಲೆಯು ಬಂದು ಹಾಡುವುದು. ಕೋಗಿಲೆ ವಸಂತ ಮಾಸ ಬಂದಾಗ ಕೋಗಿಲೆಯು ಹಾಡುವುದು. ಹಾಡುತ್ತಾ ಕುಣಿಯುತ್ತಾ ಭೂತಾಯಿಯ ಕಾವಲಿಗೆ ನಿಲ್ಲುವುದು. ಈ ಕೋಗಿಲೆಯ ಗಾನವನ್ನು ಆಲಿಸುತ್ತಾ ಕೋಗಿಲೆಯ ಗಾನವನ್ನು ಆಲಿಸುತ್ತಾ ಭೂತಾಯಿಯು ಯೌವನ ತುಂಬಿದ ಹುಡುಗಿಯಾಗಿ ತನ್ನ ಒಡಲೊಳಗೆ ವಿಧ ವಿಧವಾದ ಹೂಗಳನ್ನು ಅರಳಿಸಿ ಅವುಗಳ ಪರಿಮಳವನ್ನು ವನದ ತುಂಬೆಲ್ಲ ಹರಡಿ ಉಲ್ಲಾಸಗೊಂಡಿದ್ದಾಳೆ ಭೂತಾಯಿ. ಇನ್ನು ಪದ್ಯ ಮೂರು ಹೇಗಿದೆ ನೋಡಿ. ಅವಳು ವಿಶ್ವಸುಂದರಿ, ಸದಾ ಮಾಸದ ನಗೆಯವಳು, ಕಾಣುವ ಕಂಗಳ ಕಾಮನ ಬಿಲ್ಲಾಗಿ ಕಾಣುವ ಕಾಮನೆಗಳ ಕೊಲ್ಲುವ ಅಂಬಾಗಿ ನಿಂತವಳು. ನೆಲಮುಗಿಲುಗಳ ನಡುವೆ ಕಾಮನ ಬಿಲ್ಲ ತೂಗ ಉಯ್ಯಾಲೆ ಕಟ್ಟಿ ತೂಗು ಉಯ್ಯಾಲೆ ಕಟ್ಟಿ ಪ್ರಾಯದ ಪಲಕುಗಳ ಮೇಲೆ ಹಾಕುತ್ತಾ ಪ್ರಾಯದ ಪಲಕುಗಳ ಮೆಲುಕು ಹಾಕುತ್ತಾ ಸರ್ವಾಂಗಕ್ಕೂ ಪುಳಕದ ಪನ್ನೀರಗಳ ಮಳೆ ಕೆರೆದಳು ಗರೆಗಳು. ನಿತ್ಯ ನೂತನಿ ನವ ನವೋನ್ಮೇಷಾಲಿನಿ ಧರಣಿ ಗಂಧವತಿ ಪೃಥ್ವಿ. ಸಾರಾಂಶ ನೋಡಿ. ಭೂತಾಯಿ ಅವಳು ವಿಶ್ವಸುಂದರಿ. ಈ ವಿಶ್ವಸುಂದರಿ ಯಾರು ಅಂತಂದರೆ ಬೇರೆ ಯಾರೂ ಅಲ್ಲ, ಅವಳೇ ಈ ಭೂಮಾತೆ. ಅವಳು ಸದಾ ಯೌವನವಾಗಿ ಕಾಣುವ ಸುಂದರಿ, ಸದಾ ಯೌವನದ ಸುಂದರಿ, ಸದಾ ಮಾಸದ ನಗೆಯ ಅವಳು. ನೋಡುಗರಿಗೆ ಅವಳು ವಿವಿಧ ಭಾವನೆಗಳನ್ನು ಕೊಡುವವಳು. ತನ್ನೊಡಲ ಜನರಿಗೆ ವಿವಿಧ ಆಸೆಗಳನ್ನು ಪೂರೈಸುವವಳು. ತನ್ನೊಡಲ ಜನರಿಗೆ ವಿವಿಧ ಆಸೆಗಳನ್ನು ಪೂರೈಸುವವಳು. ನೆಲ ಮುಗಿಲ ನಡುವೆ ಉಯ್ಯಾಲೆಯನ್ನು ಕಟ್ಟಿ, ನೆಲಕ್ಕೆ ಮತ್ತು ಮುಗಿಲಿನ ನಡುವೆ ಉಯ್ಯಾಲೆ, ಕಾಮನ ಬಿಲ್ಲನ್ನು ಉಯ್ಯಾಲೆಯಾಗಿ ಕಟ್ಟಿ ತೂಗಿಕೊಂಡವಳು. ಸರ್ವಾಂಗವು ರೋಮಾಂಚನಗೊಳ್ಳುವಂತೆ ಪನ್ನೀರ ಮಳೆ ಗೆರೆವುವವಳು. ನಿತ್ಯ ನೂತನಿ ನವನವೋನ್ಮೇಷಾಲಿನಿ ಭೂಮಾತೆ ಅವಳೇ Gandavati prathvi, Gandavati prathvi. ಭೂಮಾತೆಯನ್ನು, ಪೃಥ್ವಿಯನ್ನು ಗಂಧವತಿಯನ್ನಾಗಿಸಿದ್ದಾಳೆ ಆಗಿಸಿದ್ದಾನೆ ಕವಿ. ಅವಳ ಲಕ್ಷಣ, ಅವಳು ಅವಳ ಇರುವಿಕೆ ಹೇಗಿದೆ ಅನ್ನೋದನ್ನು ಈ ಪದ್ಯದಲ್ಲಿ ಟಿ ಯಲ್ಲಪ್ಪನವರು ಅತ್ಯಂತ ಸುಂದರವಾಗಿ ಚರ್ಚಿಸಿದ್ದಾರೆ. ಇದೇ ರೀತಿಯಾದ ನೋಟ್ಸ್ಗಳನ್ನು ಮುಂದಿನ ತರಗತಿಯಲ್ಲಿ ಚರ್ಚಿಸೋಣ. Thank you, ಧನ್ಯವಾದಗಳು. B G S Spardha Academy.